ಹಾಯ್, ಹಲೋ, ನಮಸ್ಕಾರ, ಸ್ವಾಗತ ನಮ್ಮ ಚಾನಲ್ಗೆ. ಬನ್ನಿ ಇವತ್ತು ಮೆಂತ್ಯ ಪಲ್ಯ ಮತ್ತು ಮೊಟ್ಟೆ ಪಲ್ಯ ಮಾಡೋಣ. ಅದಕ್ಕೇನು ಬೇಕಂದ್ರೆ ಮೆಂತ್ಯ ಪಲ್ಯ ಒಂದು 5-6 ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ, 2 ಬೆಳ್ಳುಳ್ಳಿ ತೊಗೊಂಡಿವಿ. ಇವಾಗ ನೋಡಿರಿ, ಇದು ಒಂದು ಸೂಡು ಅಂದ್ರೆ ಒಂದು ಕಟ್ಟು ಮೆಂತ್ಯ ಪಲ್ಯ ಇದು. ಇದನ್ನು ಸಣ್ಣಾಗಿ ಸೋಸ್ಕೊಂಡು ಕೇಸಿ ಆಮೇಲೆ ಚೆನ್ನಾಗಿ ಸಣ್ಣ ಕಟ್ ಮಾಡಿ ನೀರೊಳಗೆ ತೊಳ್ಕೊಂಡಿನಿ ರೀ ಇದನ್ನ. ಇವಾಗ ಒಂದು ಕಡಾಯಿ ಇಟ್ಗೇಸಿ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೀನಿ. ಒಂದು ಬೆಳ್ಳುಳ್ಳಿ ಗಡ್ಡೆ ಹಾಕ್ತಾಯಿದ್ದೀನಿ ಸಣ್ಣಗೆ ಜಜ್ಜಿಗೇಸಿ. ಇವಾಗ ಒಂದು ಉಳ್ಳಾಗಡ್ಡಿ ಇತ್ತಲ್ಲ, ಅದು ಹಾಕ್ತಾಯಿದ್ದೀನಿ ಸಣ್ಣ ಕಟ್ ಮಾಡಿಗೇಸಿ. ಇವಾಗ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಿದು ಉಳ್ಳಾಗಡ್ಡಿ ಮತ್ತು ಅರಿಶಿಣ ಹಾಕಿದ ಮ್ಯಾಗ. ಇವಾಗ ಮೆಣಸಿನ್ಕಾಯಿ ಇದ್ವಲ್ರಿ, ಇದು ಸಣ್ಣ ಕುಟ್ಟೀನಿ, ಇದನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ತಾಯಿದ್ದೀನಿ ಇವಾಗ. ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಮಾಡ್ಬೇಕು ಇದನ್ನ. ಇವಾಗ ಸಣ್ಣ ಕಟ್ ಮಾಡಿದ್ನಲ್ಲ ಮೆಂತ್ಯ ಪಲ್ಯ ಹಾಕ್ತಾಯಿದ್ದೀನಿ ಇವಾಗ. ಇವಾಗ 3 ಮೊಟ್ಟೆ ತೊಗೊಂಡಿದ್ದೀನಿ ನಾನು, ಹೊಡೆದು ಹಾಕ್ತಾಯಿದ್ದೀನಿ ಇವಾಗ. ಚೆಂದಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ ಇವಾಗ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಎಲ್ಲ ಚೆಂದಾಗಿ ಹಿಂಗೆ ಚಮಚಲ್ಲಿ ತಿರುಗಾಡ್ಬೇಕು ಇದನ್ನ.
ಇನ್ನು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಪಲ್ಯ ಹಾಕ್ತಾಯಿದ್ದೀನಿ ಇವಾಗ. ಇದು ಸ್ವಲ್ಪ ಚಮಚಲ್ಲಿ ತಿರುಗಾಡ್ಬೇಕು ಸ್ವಲ್ಪ. ಆಯ್ತು, ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ ಇವಾಗ.